Hi friends, ಇವತ್ತಿನ ವ್ಲಾಗ್ ಬಂದ್ಬಿಟ್ಟು ಒಂದು traveling vlog ಆಗಿರುತ್ತೆ. ಗೋಣಿಬೀಡು ಹತ್ತಿರ ಇರುವಂತಹ ಅಗ್ರಹಾರದಲ್ಲಿರುವಂತಹ ಆದಿ ಸುಬ್ರಹ್ಮಣ್ಯ ದೇವಸ್ಥಾನಕ್ಕೆ ನಾವಿವತ್ತು ಹೋಗ್ತಾ ಇದ್ದೀವಿ. ಸೊ ಆದಿ ಸುಬ್ರಹ್ಮಣ್ಯ ಟೆಂಪಲನ್ನು ನಿಮಗೆ ನಾನಿವತ್ತು ತೋರಿಸ್ತಾ ಇದ್ದೀನಿ, ಬನ್ನಿ. ಹಾಯ್ ಗಾಯ್ಸ್, ನಮಸ್ತೆ ಎಲ್ಲರಿಗೂ, welcome back to my channel. ಹೇಗಿದ್ದೀರಿ ಎಲ್ಲರೂ? ಇವತ್ತು ಎಲ್ಲ ಹೋಗ್ತಿದ್ದೀವಿ ಅಂತ ನೋಡ್ತಾ ಇದ್ದೀರಾ? ನಾವಿವತ್ತು ಅಗ್ರಹಾರ ಟೆಂಪಲಿಗೆ ಹೋಗ್ತಾ ಇದ್ದೀವಿ. ಅದು ಕೂಡ ಒಂದು ಮಿನಿ ಸುಬ್ರಹ್ಮಣ್ಯ ಟೆಂಪಲ್. ಸೊ ನಿಮಗೆ ಕೂಡ ತೋರಿಸ್ತೀನಿ ಯಾವ ಥರ ಇದೆ ಟೆಂಪಲ್ ಅಂತ. ಸೊ ಬನ್ನಿ ಬನ್ನಿ ಹೋಗೋಣ ಟೆಂಪಲ್ಗೆ. ಬಂದು ಅಷ್ಟು ಬೇಗ ಅಂಗಡಿಗೆ ಹೋದ್ರು. ಇನ್ನು ಹೊರಟದಷ್ಟೇ, ಅಷ್ಟೊತ್ತಿಗೆ ಅಂಗಡಿಗೆ ಹೋಗಿ ನೋಡಿ. ನಾನು, ಅಮ್ಮ, ಹಸ್ಬೆಂಡ್ ಆ್ಯಂಡ್ ನನ್ನ ಸಣ್ಣ ಮಗನ ಕರ್ಕೊಂಡು ಹೋಗ್ತಾ ಇದ್ದೀವಿ. ಯಾಕಂತ ಹೇಳಿದ್ರೆ ನನ್ನ ಮಕ್ಕಳು ಸ್ಕೂಲಿಗೆ ಹೋಗಿದ್ದಾರೆ ಆ್ಯಂಡ್ ಅತ್ತೆ ಇಲ್ಲ, ಅತ್ತೆ ಏನಾದ್ರು ಅವರು ನಾಳೆ ಖಾಲಿ ಹೋದ್ರು. ಮಲ್ಪಲೆ ವೈಪ್ ಮಲ್ಪಲೆ. ಹ್ಮ್ ಸರಿ ಕಣ್ಮುಚ್ಚಿ ಬಂಗಾರ. ಆ ಅಪ್ಪು ಕಣ್ಣಲ್ಲಿ ನಿಮ್ದು ಕಣ್ಣು ತೋರಿಸಿ, ಕಣ್ಣು ತೋರಿಸಿ, ಕಣ್ಣು ಮುಚ್ಚೋದಲ್ಲ, ತೋರಿಸಿ ಕೈಯಲ್ಲಿ. ಹೋಗ್ಲಿ, ಕಣ್ಣು ಮುಚ್ಚಿ ಪಾಚಿ ಮಾಡಿ, ಕಣ್ಣು ಮುಚ್ಚಿ ಪಾಚಿ ಮಾಡಿ. We reached near Mudigere. Mudigere town entry ಆಗ್ತಾ ಇದ್ದೀವಿ. Belagola Mudigere B G S school, ಸ್ಕೂಲ ಕಾಲೇಜ್ ಒಂದು ರಡ್ಲ ಉಂಡ ನೆಟ್ಟೆ. B G S
And next
Mudigere government hospital. ನೆಟ್ಟೆ ಡೆಂಟಲ್ ಉಂಟ ಚಿನ್ನೆ? ಈ ಹಾಸ್ಪಿಟಲ್ ಡೇ ಉಲ್ಲೇರ ಡೆಂಟಲ್.
ಉಂಡು ಉಂಡು ಬಟ್ ಅಕ್ಲು
ರಜೆ.
Mudigere ಕಳೆದು ಬಂದು ಇಲ್ಲಿ ಜನ್ನಾಪುರದಲ್ಲಿ ನಾವು ಹೂ ತಗೊಳ್ಳಿಕ್ಕೆ ಅಂತ ನಿಲ್ಸಿದ್ವಿ, ಹೂ ಮತ್ತು ಹಣ್ಣುಕಾಯಿ. ಸೊ ನೆಕ್ಸ್ಟ್ ನನಗೆ ನನ್ನ ಹಸ್ಬೆಂಡ್ ಮಲ್ಲಿಗೆ ತೆಗೆದುಕೊಟ್ರು, ಖುಷಿ ಆಯಿತು. ಎಲ್ಲಿ ಸಹ ಹೋದರೂ ಹಾಗೇನೆ ಅವರು ಹೂವು ಏನಾದ್ರು ತಗೊಳ್ಳಿಕ್ಕೆ ಹೋದರೆ ನನಗೆ ಕೂಡ ಮುಡಿಲಿಕ್ಕೆ ಹೂ ತಂದು ಕೊಡ್ತಾರೆ. ಆ್ಯಂಡ್ ಇದು ಜನ್ನಾಪುರ ಇದೆಯಲ್ವಾ, ನನ್ನ ಅಮ್ಮನ ತಾಯಿ ಮನೆ, ತವರು ಮನೆ, ನನಗೆ ಅಜ್ಜಿ ಮನೆ, ಅಜ್ಜಿ ಊರಿದು. ನಾವು ಸಣ್ಣವರಿದ್ದಾಗ ಇಷ್ಟು ಇಂಪ್ರೂವ್ ಇರಲಿಲ್ಲ, ಈಗಂತೂ ಫುಲ್ ಇಂಪ್ರೂವ್ ಆಗಿದೆ.
ನಮ್ಮನ ಊರು ಅಜ್ಜಿ ಊರು ಜನ್ನಾಪುರ.
ಇಲ್ಲೆಲ್ಲ ಕಾಡಿತ್ತು, ಈಗಂತೂ ಫುಲ್ ಇಂಪ್ರೂವ್ ಆಗಿದೆ ನೋಡಿ. ಇಲ್ಲಿ ಒಂದು ಸ್ಕೂಲ್ ಸಿಗುತ್ತೆ, ಇಲ್ಲಿ ಅಮ್ಮನ ಮನೆಗೆ ಹೋಗ್ಲಿಕ್ಕೆ ದಾರಿ ನೋಡಿ.
ಮೂಲತಮ ಮೂಲತ ಮೂಲತ ಪೋರ ಮೂಲೆ ಪೋರ ಅದೇ ಶಾಲೆ.
ಇಲ್ಲಿ ಕಾಣ್ತಾ ಇದೆಯಲ್ಲ ಈ ಸೇತುವೆ, ಈ ರೋಡಲ್ಲಿ ಅಮ್ಮನ ಮನೆ, ಅಜ್ಜಿ ಮನೆಗೆ ಹೋಗುವ ದಾರಿ. ಈಗ ಅಲ್ಲಿ ಅಜ್ಜಿ ಮನೆ ಇಲ್ಲ, ಯಾಕಂತ ಹೇಳಿದ್ರೆ ಅಜ್ಜಿ ಅಲ್ಲಿ ಮನೆ ಬಿಟ್ಟಾಯ್ತು, ಆ ಮನೆ ಕೂಡ ಮಾರಿ ಆಯ್ತು. ನಟ್ಟಿ ಮಾಡ್ತಾ ಇದ್ದಾರೆ ನೋಡಿ, ಗದ್ದೆ ನಟ್ಟಿ ಗದ್ದೆ ನಟ್ಟಿ ಮಾಡ್ತಾ ಇದ್ದಾರೆ. ಎಷ್ಟು ಚೆನ್ನಾಗಿತ್ತು ವ್ಯೂಸ್ ಅಂದ್ರೆ, ಮಳೆ ಬೇರೆ ಬಂದಿರೋದು, ಆ ಗದ್ದೆ ತುಂಬಾ ನೀರ್ ತುಂಬಿದೆ. ಹಾಗೇನೆ ಇದು ಏನ್ ಗೊತ್ತಾ, ಸಕಲೇಶ್ಪುರ ಹೋಗೋ ರೋಡು. ನಾವು ಮೂಡಿಗೆರೆಯಿಂದ ನೆಕ್ಸ್ಟ್ ಹ್ಯಾಂಡ್ ಪೋಸ್ಟ್ ಸಿಗುತ್ತೆ, ಅಲ್ಲಿ ಲೆಫ್ಟ್ ಟರ್ನ್ ಆದ್ರೆ ಸಕಲೇಶ್ಪುರ ರೋಡು, ಅಲ್ಲೇ ಹಸೆ ಹೋಗ್ಬೇಕು. ನೆಕ್ಸ್ಟ್ ರೈಟಿಗೆ ಟರ್ನ್ ಆದ್ರೆ ಹ್ಯಾಂಡ್ ಪೋಸ್ಟ್ ಅಲ್ಲಿ ಧರ್ಮಸ್ಥಳ ಎಲ್ಲ ಹೋಗುವ ರೋಡು. ಸೊ ಇಲ್ಲಿ ಬರ್ತಾ ಇದ್ವಿ. ಇನ್ನೇನ್ ನಿಯರ್ ನಾವು ಗೋಣಿಬೀಡು ಹತ್ತತ್ರ ಬಂದ್ವಿ. ಗೋಣಿಬೀಡಿಂದ ಈಚೆನೆ ಒಂದು ದ್ವಾರ ಸಿಗುತ್ತೆ, ಅಲ್ಲಿ ಒಳಗ್ ಹೋಗ್ಬೇಕು. ನೋಡಿ ಇಲ್ಲೆಲ್ಲ ಮಳೆಗೆ ಅದು ಸಣ್ಣ ಕೆರೆ ತರ ಇದ್ದಿದ್ದು ಫುಲ್ಲು ಗದ್ದೆಗೆಲ್ಲ ನೀರ್ ಹೋಗಿ ಗದ್ದೆ ಎಲ್ಲ ಫುಲ್ ನೀರ್ ತುಂಬಿದೆ. ಆ ಫುಲ್ಲು ಗದ್ದೆನೂ ಇದು ಕೆರೆನೂ ಫುಲ್ ಒಂದೇ ತರ ಆಗೋಗಿದೆ. ಬಂದ್ವಿ ನಾವೀಗ ಇಲ್ಲೇ ಹೋಗ್ಲಿಕ್ಕೆ. ಆದಿ ಸುಬ್ರಹ್ಮಣ್ಯ ಟೆಂಪಲ್ ನೋಡಿ ಇದೆ, ದ್ವಾರ ಸಿಕ್ತು. ಆ, ಈ ರೋಡಲ್ಲೇ ನಾವು ಹೋಗ್ಲಿಕ್ಕೆ ದೇವಸ್ಥಾನಕ್ಕೆ. ಇದು ನಮ್ಮ ಅತ್ತೆ ಮನೆ, ನಮ್ಮ ಅತ್ತೆ ಊರು ಮಂಡಿ ಮನೆ ಅಂತ. ಗೋಣಿಬೀಡಿಂದ ಸ್ವಲ್ಪ ನೆಕ್ಸ್ಟ್ ಕೆಳ ಸ್ವಲ್ಪ ಫಸ್ಟಿಗೆನೆ ಸಿಗುತ್ತೆ ಇದು ಮಂಡಿ ಮನೆ ಅಂತ ಈ ಊರಿಂದ ಹೆಸರು. ಇದು ನನ್ನ ಅತ್ತೆಯ ತಾಯಿ ಮನೆ, ಅಂದ್ರೆ ನನ್ನ ಅತ್ತೆದು ತವರು ಮನೆ, ನಮಗೆ ಅಜ್ಜಿ ಮನೆ. ಸೊ ಅವ್ರ ಮನೆಗೆ ಈಗ ಹೋಗ್ಬಿಟ್ಟು ನೆಕ್ಸ್ಟ್ ಅಲ್ಲಿಂದ ಅಲ್ಲಿಂದ ಸ್ವಲ್ಪ ದೂರ ಅಷ್ಟೇ, ಅಲ್ಲಿಂದ ನೆಕ್ಸ್ಟ್ ನಾವು ದೇವಸ್ಥಾನಕ್ಕೆ ಹೋಗ್ತಾ ಇದೀವಿ. ಸೊ ಬನ್ನಿ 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 ನೋಡಿ ಅಲ್ಲಿ ನಮ್ಮ ಅವ್ವ ಹೋಗ್ತಾ ಇದ್ದಾರೆ.
ಗೊತ್ತಾಗ್ತಿದ್ಯಾ ಅಂದ ಆರ್ನ್ ಪಡಿ ಆರ್ನ್ ಪಡಿ.
ಹಾ ನೋಡಿ, ಇದೇ ನಮ್ಮ ಅಜ್ಜಿ ಮನೆ, ಅಂದ್ರೆ ನಮ್ಮ ಅತ್ತೆದು ತವ್ರ ಮನೆ ಇದು. ನಮ್ಮ ಹಸ್ಬೆಂಡ್ ಎಲ್ಲ ಸಣ್ಣವರಿದ್ದಾಗ ಇಲ್ಲೇ ಇದ್ದಿದ್ದು. ಇವ್ರೆ ನಮ್ಮ aunty. Hi Anita, hi. Video ಮಾಡ್ತಾ ಇದ್ದೀನಿ.
ಹೊಸ ಮನೆ ಕಟ್ತಾ ಇದ್ದಾರೆ, ಇನ್ನೂ ಅದು ಫುಲ್ ಆಗಿಲ್ಲ. ಇದು ಅಮ್ಮ ನಮ್ಮ ಅತ್ತೆಯವ್ರದ್ದು ಅವ್ರ ಮನೆ, ತಾಯಿ ತಾಯಿ ಮನೆ. ಇವತ್ತು ಆ್ಯಕ್ಚುಲಿ ಇವರು ಗದ್ದೆ ನಾಟಿ ಮಾಡೋದು ಅಂತ ಇದ್ರಂತೆ. ಇದು ಹಳ್ಳ, ಅದು ನೀರು ಫುಲ್ ಬಂದು ಗದ್ದೆನೂ ಹಳ್ಳನೂ ಫುಲ್ ಒಂದಾಗಿದೆ ನೋಡಿ. ಓ, ಇಲ್ಲಿ ಎಂತ ಕೆಸರಲ್ಲಿ ಓಡಾಡಂಗೆ ಇಲ್ಲ, ಫುಲ್ ಕೆಸರು. ಇಲ್ಲ ಆಂಟಿ ಮಕ್ಳಿಗೆ ಇದೇ ಕೆಲಸ ಹಳ್ಳ ನೀರಲ್ಲಿ. ಓಲ್ಸುದೆ ಅಪ್ಪ ಅವೇನ ಮರೆಯ ಕಂಡನ ಸುದೇನ ಹೌದಾದ ಮರೆಯ ಸುದೆ ಅದು ಪೋತನದ ಫುಲ್ಲು.
ನೀರು
ಒಂದ್ ನಿಕ್ಕಲನ ಗಡಿ ಅವು ನಮ್ ಕಂಡ ಅವಲ ಹಾ ಅವು ದೆತ್ತು ದೀತೇರಾ?
ಅವು ಎಂಕ್ಲೇನ ದತ್ತಿದನತ
ಅವು ದಾಲ ಆಪುಜಂತ ದೆತ್ತಿಂಡ.
ನೀರುಂಡಲ್ಲ
ಹಾ ಒಂದು ಅಗಡಿ ಒಂದು ದೆತ್ತು ದೀತೇರ ಅತ ಏಪ ದೆತ್ತನೊಂದು ಕೋಡೆ ದೆತ್ತನ ಇನ್ ನಡ್ಪುನಂದ ಕಂಡ ಓಪನ
ಅವು ಅವು ಅಂಚಿದ ದೀತೆನತ ದೀತೆನತ ಅವು
ಅಂಚಿದವ. ಹಾ ಆ ಬೋರುಂಡ ತಾವು.
ಅವು ಎರಡನ ಅವು ದತ್ತಿದನತ ಐತು ಇಂಚುನತ ಅವು ಉಂದು
ಹಾ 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 ಹೇಮಂತ್ ಇಂಚಿ ತಿರ್ಗ. ಹಾ ಆಂಟಿ ಆಂಟಿ ಮಕ್ಕಳು ಆಂಟಿ ಗಂಡ ಎಲ್ಲರನ್ನ ಎತ್ತಾಕೊಂಡು ಹೊರಟ್ವಿ ನಾವೀಗ ದೇವಸ್ಥಾನಕ್ಕೆ.
ನಿನ್ ಮೊದ್ಲಿಗೆ ನಿದ್ದೆ ಬರ್ತಿತ್ತ ಬರ್ತಿಲ್ಲ.
ನಿದ್ದೆ ಸರಿ ಆಗ್ಲಿಲ್ಲ ನನಗೆ. ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನ. ಆಂಟಿ ಇಲ್ಲಿಂದ ಎಷ್ಟು ಕಿಲೋಮೀಟರ್ ಇದೆ ದೇವಸ್ಥಾನಕ್ಕೆ?
ಏನಕ್ಕೆ ಟರ್ನ್ ಇದೆ ಟರ್ನ್.
ಓ ಬಂತಲ್ಲ. ಓ ಈ ಟರ್ನ್ ತಿರ್ಗಿದ್ರೆ ಮುಗೀತಲ್ಲ ಆಂಟಿ, ಎಷ್ಟು ಹತ್ರ ಅಲ್ಲ ನಿಮಗೆ? ಓ ನೀವು ನಡ್ಕೊಂಡೆಲ್ಲ ಬರ್ತೀರಾ?
ಮೊದ್ಲು ಇಲ್ಲಿ ಗದ್ದೆಲ್ ದಾರಿ ಇತ್ತು ಮರೈತಿ.
ಓ ಇಲ್ಲೇ ಹಳ್ಳ, ಹಳ್ಳನ ಗದ್ದೆನ ಇದು?
ಗರುಡ ಬರುತ್ತೆ.
ಗರುಡ ಗರುಡ ಬರತ್ತೀಗಿನ ಬಂದಿದ್ದು.
ಸೊ ಫ್ರೆಂಡ್ಸ್, ಬಂದ್ವಿ ನೋಡಿ ಆದಿ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನಕ್ಕೆ ಎಂಟ್ರಿ ಆದ್ವಿ. ಮಳೆ ನಾವು ಹೊರಡೋತಿಗೆ ಸ್ವಲ್ಪ ಕಡಿಮೆ ಇತ್ತು, ಹಾಗಾಗಿ ಬಂದ್ವಿ ನೋಡಿ. ಇಲ್ಲೆಲ್ಲ ಜಲ ಉಕ್ತಾ ಇರೋದು, ನೀರು ದೇವಸ್ಥಾನ ಸುತ್ತ ಎಲ್ಲ ಜಲ ಉಕ್ಕಿ ಹರಿತಾ ಇದೆ. ಫಸ್ಟು ನಾವು ಹಳ್ಳ ನೋಡೋಣ ಅಂತ ಹೋದ್ವಿ. ಹಳ್ಳ ಪ್ರತಿ ಸಲ ಮಳೆಗಾಲದಲ್ಲಿ ಫುಲ್ ತುಂಬುತ್ತಂತೆ. ಸೊ ಈಗ ಹಳ್ಳ ನೋಡೋಣ ಅಂತ ಹೋಗ್ತಾ ಇದ್ದೀವಿ. ಫಸ್ಟು ಹಳ್ಳ ನೋಡ್ತಾ ಇದೀವಿ. ದೇವಸ್ಥಾನದ ಎದುರುಗಡೆನೆ, ಸ್ಟ್ರೇಟ್ ಎದುರುಗಡೆನೆ ಹಳ್ಳ ಇದು. ತುಂಬ ಅಂದರೆ ತುಂಬ ಜೋರು ಮಳೆ ಬಂದಾಗ ದೇವಸ್ಥಾನದ ಬಾಗಿಲು ತನಕನೂ ನೀರು ಬರುತ್ತಂತೆ ಇಲ್ಲಿ. ನೋಡಿ ಹಳ್ಳ ಅಂತೂ ಫುಲ್ ತುಂಬಿ ಹರಿದು ಹೋಗ್ತಾ ಇದೆ. ಅಲ್ಲಿ ಹೋಗಬೇಕಾದ್ರೆ ನಮ್ಮ ಇನ್ನೊಬ್ಬ ದೊಡ್ಡಪ್ಪನ ಮಗ, ನಮ್ಮ ಅತ್ತೆದು ಅಣ್ಣನ ಮಗನೂ ಇದ್ದ ಪ್ರಜ್ವಲ್ ಅಂತ. ಸೊ ಅವನು ಅವನ ಫ್ರೆಂಡ್ಸ್ ಎಲ್ಲ ಒಟ್ಟಿಗೆ ಹಳ್ಳ ನೀರು ಎಷ್ಟು ಬಂದಿದೆ ಅಂತ ನೋಡೋದಕ್ಕಂತ ಬರ್ತಾ ಬಂದಿದ್ರಂತೆ. ನೋಡಿ ದೇವಸ್ಥಾನ ದೇವಸ್ಥಾನದ ಬಾಗಿಲು ಸ್ಟ್ರೈಟಾಗೆ ಹಳ್ಳ ಇದೆ. ಸೊ ಫಸ್ಟ್ ನಾವು ದೇವಸ್ಥಾನಕ್ಕೆ ಹೋಗೋಕೆ ಮುಂಚೆನೇ ಹಳ್ಳಕ್ಕೆ ಹೋದ್ವಿ, ಕಾಲು ತೊಳ್ಕೊಂಡು ಹೋಗೋಣ ಅಂತ. ನೋಡಿ ಇವನೇ ನಮ್ಮ ದೊಡ್ಡಪ್ಪನ ಮಗ ಪ್ರಜ್ವಲ್ಲು.
ನೆಕ್ಸ್ಟು ನಾವು ಈಗ ನೋಡಿ ಹಳ್ಳಕ್ಕೆ ಹೋಗ್ತಾ ಇದ್ದೀವಿ. ಹಳ್ಳದಲ್ಲಿ ಹೆಂಗೆ ನೀರು ತುಂಬಿದೆ ಅಂತ ನೋಡಿದರೆ ಫುಲ್ಲು ಅಂದರೆ ನೀರೆಲ್ಲ ಕೆಂಪು ಆಗೋಗ್ಬಿಟ್ಟಿದೆ. ಫುಲ್ಲು ಮೆಟ್ಲು ತನಕನೂ ನೀರು ಬಂದಿತ್ತು. ಅಲ್ಲೆಲ್ಲ ಪಾಚಿ ಕಟ್ಬಿಟ್ಟು ಹೋಗೋಕ್ಕೇನೆ ಭಯ ಭಯ ಆಗ್ತಾ ಇತ್ತು. ನೋಡಿ ಎಷ್ಟು ನೀರು ತುಂಬಿದೆ, ಫುಲ್ಲು ರೆಡ್ಡಿಶ್ ಆಗಿದೆ. ಗಿಡಗಳೆಲ್ಲ ಅಂತೂ ಅರ್ಧಕ್ಕರ್ಧ ಮುಳುಗೇ ಹೋಗಿದ್ದಾವೆ, ಅಷ್ಟು ನೀರು ತುಂಬಿದೆ. ತುಂಬ ದೊಡ್ಡ ಕೆರೆ ಇದು. ನಾನು ಲಾಸ್ಟ್ ಟೈಮ್ ಜಾತ್ರೆಗೆ ಬಂದಿದ್ದೆ, ಆ ಟೈಮಲ್ಲಿ ನಾನು ಪ್ರೆಗ್ನೆಂಟು. ಸೊ ಅವಾಗ ಎಲ್ಲ ಹಳ್ಳದ ಕಡೆ ಎಲ್ಲ ನಾವು ಬರಲಿಲ್ಲ. ಇವತ್ತೇ ಫಸ್ಟು ನಾನು ಹಳ್ಳನ ಸರಿಯಾಗಿ ನೋಡಿದ್ದು.
ಅಪ್ಪು ಅಳ್ಳ ಅಳ್ಳ
ನನ್ನ ಮಗ ಅಂತೂ ಹಳ್ಳ ನೋಡಿ ಆಶ್ಚರ್ಯಚಕಿತನಾಗಿ ನೋಡ್ತಾ ಇದ್ದ.
ನಾಲ್ಗೆ
ನೋಡಿ ದೇವಸ್ಥಾನಕ್ಕೆ ಡೆಡ್ ಆಪೋಸಿಟ್ ಆಗಿ ಹಳ್ಳ ಇದೆ.
ಆ?
ಈ ಹಳ್ಳ ತವನೇ ಇದು ನೋಡಿ ನಾಗರದ್ದೆಲ್ಲ ಕಲ್ಲನ್ನ ಇಟ್ಟಿದ್ದಾರೆ. ನಾವೀಗ ದೇವಸ್ಥಾನದೊಳಗೆ ಹೋಗ್ತಾ ಇದ್ದೀವಿ. ಇವತ್ತು ಆ್ಯಕ್ಚುಲಿ ನಾವು ಯಾಕೆ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನಕ್ಕೆ ಬಂದ್ವಿ ಅಂದರೆ ಅಮ್ಮನಿಗೆ ಸರ್ಪ ಸುತ್ತಾಗಿತ್ತು. ಸೊ ಹಾಗಾಗಿ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಒಂದು ಹಣ್ಕಾಯಿ ಮಾಡಿಸ್ಕೊಂಡು ಬರೋಣ ಅಂತ ಅಂದ್ಕೊಂಡಿದ್ವಿ. ಸೊ ಹಾಗಾಗಿ ಬಂದಿದ್ವಿ. ಸೊ ನಾವು ಬಂದಿದ ತಕ್ಷಣ ಆರತಿ ಎಲ್ಲ ಮಾಡಿಕೊಟ್ಟು ಪ್ರ ಪೂಜೆ ಎಲ್ಲ ತುಂಬಾ ಚೆನ್ನಾಗಾಯಿತು. ದೇವಸ್ಥಾನ ನೋಡ್ತಾ ಇದ್ದೀರಲ್ವ, ತುಂಬಾ ಚಿಕ್ಕದಾಗಿದೆ, ಒಂಥರ ತುಂಬಾ ಹೈಟ್ ಇಲ್ಲ, ಚಿಕ್ಕದಾಗಿದೆ. ಸುತ್ತನೂ ಕಲ್ಲಿನ ಕಂಬ, ಕಲ್ಲಿನ ಗೋಡೆಗಳಲ್ಲೇ ಮಾಡಿರೋ ಅಂಥ ದೇವಸ್ಥಾನ ತುಂಬಾನೇ ಚೆನ್ನಾಗಿದೆ. ಆ್ಯಂಡ್ ನೋಡ್ತಾ ಇದ್ದೀರಲ್ವಾ ಟೆಂಪಲ್ ಹೇಗಿದೆ ಅಂತ. ಅಲ್ಲಿ ನಾವು ಕುಕ್ಕೆ ಸುಬ್ರಹ್ಮಣ್ಯ ಹೋಗ್ತೀವಲ್ವಾ, ಅಲ್ಲಿಗೂ ಇಲ್ಲಿಗೂ ತುಂಬಾನೇ ಡಿಫ್ರೆಂಟ್ ಆಗಿದೆ. ಇಲ್ಲಿ ವರ್ಷಕ್ಕೊಂದ್ಸಲ ಜಾತ್ರೆ ಕೂಡ ಆಗುತ್ತೆ. ಆ ಜಾನ್ವರಿಯಲ್ಲಿ ಜಾತ್ರೆ ಆಗುತ್ತೆ, ತುಂಬಾನೇ ವಿಶೇಷ ಇರುತ್ತೆ ಜಾತ್ರೆ ಕೂಡ.
ಮಳೆ ಕಣಮ್ಮ.
ಆ ಅದ್ರಲ್ಲಿ ಲಾಸ್ಟಿಗೆ ಗರುಡ ಎಲ್ಲ ಬರುತ್ತೆ.
ಹ್ಮ್ ಟೋಪಿ ನಾವಳೆ ಬಾಕಿ.
ಅದು ಈಗಲ್ಲ, ಅವಾಗಿನ ಕಾಲದಿಂದನೂ ನಡ್ಕೊಂಡು ಬಂದಿರೋ ಅಂತ ಪದ್ಧತಿ. ಜಾತ್ರೆ ಲಾಸ್ಟ್ ದಿನ ತೇರೆಳಿತಾರೆ. ಸೊ ತೇರೆಳೆಯೋ ಸಮಯದಲ್ಲಿ ಆ ಗರುಡ ಬರುತ್ತೆ. ಗರುಡ ಬಂದ್ಮೇಲೆನೆ ತೇರ್ನ ಎಳೆಯೋ ಅಂಥದ್ದು ತುಂಬಾನೇ ವಿಶೇಷ ಕೂಡ ಇಲ್ಲಿನೂ. ಅಂಡ್ ಹಾಗೇನೆ ಇಲ್ಲಿ ಕೂಡ ಕೆಲವರು ಹರಕೆಗಳನ್ನ ಆ, ನೆನೆಸ್ಕೊಂಡು ಹರಕೆ ಕೂಡ ಮಾಡ್ಕೊಂಡು ಹರಕೆ ತೀರಿಸ್ತಾರೆ. ತುಂಬಾನೇ ಜನ ಕೂಡ ಬರ್ತಾರೆ ಜಾತ್ರೆ ಟೈಮಲ್ಲಂತೂ ತುಂಬಾ ಜನ ಬರ್ತಾರೆ. ಇವತ್ತು ಮಳೆ ಇತ್ತು, ತುಂಬಾನೇ ಮಳೆ ಇತ್ತು, ಆದ್ರೂ ಕೂಡ ತುಂಬಾ ಜನ ಬಂದಿದ್ರು. ಸೊ ಇದು ದೇವಸ್ಥಾನ ಇರುವಂತದ್ದು ಅಗ್ರಹಾರದಲ್ಲಿ. ಇಲ್ಲಿಗೆ ನೀವು ಬರ್ಬೇಕಂದ್ರೆ ಗೋಣಿಬೀಡಿಗೆ ಬಂದ್ಬಿಟ್ಟು ಅಲ್ಲಿಂದ ಏನಾದ್ರೂ ವೆಹಿಕಲ್ ಮಾಡ್ಕೊಂಡು ಬರ್ಬೇಕಷ್ಟೇ.
ಹಾ.
ಇಲ್ಲಿಗೆ ಯಾವುದೇ ರೀತಿಯಾದಂಥ ಬಸ್ಸಿನ ವ್ಯವಸ್ಥೆ ಇಲ್ಲ. ಮೂಡಿಗೆರೆಯಿಂದ ನೀವು ಗೋಣಿಬೀಡಿಗೆ ಬಸ್ಸಲ್ಲಿ ಬಂದ್ಬಿಟ್ಟು ಅಲ್ಲಿಂದ ಏನಾದ್ರೂ ಗಾಡಿ ಏನಾದ್ರೂ ಮಾಡ್ಕೊಂಡು ಬರ್ಬೋದು. ಓನ್ ವೆಹಿಕಲ್ ಇತ್ತು ಅಂದ್ರೆ ಓನ್ ವೆಹಿಕಲ್ ಅಲ್ಲಿ ಬರ್ಬೋದು. ಆ, ಜಾತ್ರೆ ಟೈಮಲ್ಲಿ ಮಾತ್ರ ನಿಮಗೆ ಇಲ್ಲಿಗೆ ಬಸ್ಸು, ಸ್ಪೆಷಲ್ ಬಸ್ಸೇ ಬಿಟ್ಟಿರ್ತಾರೆ ಅಗ್ರಹಾರ ಜಾತ್ರೆಗೆ ಅಂತಾನೆ. ಆ ಟೈಮಲ್ಲಿ ಮಾತ್ರ ಈ ದೇವಸ್ಥಾನಕ್ಕೆ ಬಸ್ ಇರುತ್ತೆ, ಬಸ್ ಫೆಸಿಲಿಟಿ ಇರುತ್ತೆ. ಬಾಕಿ ಅಂತೆ ಬಸ್ ಫೆಸಿಲಿಟಿ ಇರೋದಿಲ್ಲ.
ಸೊ ದೇವಸ್ಥಾನ ಎಲ್ಲ ಸುತ್ತೆಲ್ಲ ಹಾಕ್ಕೊಂಡು ನಾವೀಗ ರಿಟರ್ನ್ ಹೊರಟಿದ್ದೀವಿ. ಬರಬೇಕಾದ್ರೆ ಅಲ್ಲಿ ದಾರಿಲಿ ಬರ್ತಾನೆ ಹಾಗೆ ಹಳ್ಳ ಎಲ್ಲ ತುಂಬಿಕೊಂಡಿತ್ತು, ಅದನ್ನು ನೋಡ್ಕೊಂಡು ಬರ್ತಾ ಇದ್ವಿ. ಹಾಗೇನೆ ಅಲ್ಲಿ ನಮ್ಮ ಮಾವ ಒಬ್ಬರು ಶುಂಠಿ ಮಾಡಿದ್ರು, ಶುಂಠಿ ಗದ್ದೆ ಗದ್ದೆ ಮಾಡಿದ್ರು, ಅದಕ್ಕೂ ಫುಲ್ ನೀರು ತುಂಬೋಗಿತ್ತು. ಸೊ ಅದನ್ನೆಲ್ಲ ಸ್ವಲ್ಪ ಹಾಗೇನೆ ವೀಡಿಯೋ ಮಾಡ್ಕೊಂಡು ಬಂದ್ವಿ ನೋಡಿ. ಆ್ಯಕ್ಚುಲಿ ಅದು ಇದು ಸಣ್ಣದಾಗಿ ಒಂದು ಕಣಿ ಅಂತ ಹೇಳ್ತಾರಲ್ವ, ತೋಡು. ಸೊ ಆ ಒಂದು ತೋಡು ಥರ ಇದ್ದಿದ್ದು, ಸಣ್ಣ ಹಳ್ಳ ಇದ್ದಿದ್ದು, ಅದು ಫುಲ್ಲು ಮಳೆ ಜೋರಾಗಿ ಬಂದಿರೋದ್ರಿಂದ ನೀರು ತುಂಬಿ ಇಡೀ ಗದ್ದೆ ಮತ್ತು ಹಳ್ಳ ಒಂದೇ ಆಗಿ ದೊಡ್ಡ ಹಳ್ಳ ಥರನೇ ಕಾಣ್ತಾ ಇದೆ. ಅದೆಲ್ಲ ಗದ್ದೆ ಅಲ್ಲಿ ಕಾಣ್ತಾ ಇರೋದು, ಅದು ಫುಲ್ಲು ನೀರು ತುಂಬೋಗ್ಬಿಟ್ಟಿದೆ. ಸೊ ಫ್ರೆಂಡ್ಸ್, ನೋಡಿದ್ರಲ್ವಾ ಅಗ್ರಹಾರ ಆದಿ ಸುಬ್ರಹ್ಮಣ್ಯ ಸ್ವಾಮಿ ಕ್ಷೇತ್ರ ಯಾವ ರೀತಿ ಇತ್ತು ಅಂತ ಹೇಳ್ಬಿಟ್ಟು. ಈ ಒಂದು ದೇವಸ್ಥಾನ ನಿಮಗೆ ಆಲ್ರೆಡಿ ಗೊತ್ತಿದೆ ಅಂತಾದ್ರೆ ಕಮೆಂಟ್ ಬಾಕ್ಸಲ್ಲಿ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಹಾಗೆಯೇ ನೀವು ಮೂಡಿಗೆರೆಯಲ್ಲೇ ಇರೋರಾಗಿದ್ರೆ ಈ ಒಂದು ಟೆಂಪಲ್ಗೆ ವಿಸಿಟ್ ಮಾಡಿ, ತುಂಬಾನೇ ಕಾರಣಿಕ ಇರುವಂತಹ ಟೆಂಪಲ್ ಅಂತಾನೆ ಹೇಳ್ಬೋದು. ಸೊ ಫ್ರೆಂಡ್ಸ್, ಈ ವಿಡಿಯೋಗೆ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ, ಹಾಗೆಯೇ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ನೆಕ್ಸ್ಟ್ ವಿಡಿಯೋದೊಂದಿಗೆ ಸಿಗ್ತೀನಿ, ಅಲ್ಲಿವರೆಗೂ ಬಾಯ್ ಬಾಯ್.